ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಬಂದು ಸೋಮವಾರದ ವಿಡಿಯೋ. ಇದಕ್ಕೆ ಮುಂಚಿತವಾಗಿ ನಾನು ಗುರುರಾಯರ ಮಹಿಮೆ ವಿಡಿಯೋನ ಶೂಟ್ ಮಾಡಿದ್ದೀನಿ. ಯಾಕೆಂದರೆ ಡ್ರೆಸ್ ಎರಡು ಒಂದೇ ಅಂತ ಅಂದ್ಕೊಳ್ತೀರಲ್ಲ, ನಾನು ಅಲ್ಲಿ ಮಾಡಿದ ತಕ್ಷಣ ಕೂದಲು ಸ್ವಲ್ಪ ಹಸಿ ಇದೆ, ಅದರಿಂದ ಸ್ವಲ್ಪ ಹೇರನ್ನು ಹಾಗೆ ಬಿಟ್ಟಿದ್ದೀನಿ. ಯಾಕೆಂದರೆ ತಲೆನೋವು ಶುರುವಾಗ್ಬಿಡುತ್ತೆ. ಹಸಿ ಹಸಿನ ಹಾಗೇ ನಾನು ಜಡೆ ಹಾಕ್ಬಿಟ್ರೆ ತಲೆನೋವು ಶುರುವಾಗುತ್ತೆ. ಡಾಕ್ಟ್ರು ಚೆನ್ನಾಗಿ ಕೂದಲನ್ನ ಆರಿಸಿ ಆಮೇಲೆ ನೀವು ಜಡೆಗಳನ್ನ ಹಾಕಿ ಅಂತ ಹೇಳ್ತಾರಲ್ವ, ಅದರಿಂದ ಫ್ರೀ ಏರು ಯಾ ಅಕ್ಕ ಕೂದಲು ಬಿಟ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀರಲ್ಲ ಅಂತ ನಿಮಗೆ ಕ್ಲಾರಿಫೈ ಕೊಟ್ಟು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತು ನನ್ನ ಡೈಲಿ ಲಾಗಲ್ಲಿ ಕಂಟೆಂಟು ಅಂತ ಹೇಳಿದ್ರೆ ರೆಸಿಪಿ ತೋರಿಸಿಲ್ಲ, ಏನೂ ಇಲ್ಲ. ನಾನು ಹಾಗೆ ಒಂದಿಷ್ಟು ಮಾತಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೀನಿ. ದಪ್ಪ ಇರೋರಿಗೆ ಸಣ್ಣ ಆಗಬೇಕಪ್ಪ ಅಂತ ಯೋಚನೆ, ಸಣ್ಣ ಇರೋರಿಗೆ ನಾವು ದಪ್ಪ ಆಗಬೇಕಪ್ಪ ಅನ್ನೋಂಥ ಚಿಂತೆ ಇದು ಇದ್ದೇ ಇರುತ್ತೆ. ಈಗಂತೂ ಎಲ್ಲರೂ ಎಲ್ಲರೂ ತಲೆಯಲ್ಲಾಗಲಿ ನಮ್ಮ ಮನಸ್ಸಿನಲ್ಲಾಗಲಿ ನಾವು ಸಣ್ಣ ಇರಬೇಕಪ್ಪ, ತೆಳ್ಳಗಿರ್ಬೇಕಪ್ಪ, ಬೆಳ್ಳಗಿರ್ಬೇಕಪ್ಪ ಅಂತ ಹೇಳಿ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳು ಎಲ್ಲರೂ ಕೂಡ ಆಸೆ ಪಡುವಂಥದ್ದು. ಇವರು ಅವರು ಶ್ರೀಮಂತರು ಬಡವರು ಅಂತಲ್ಲ, ಎಲ್ಲರ ಮನಸ್ಸಲ್ಲೂ ಕೂಡ ಇದಂತೂ ಖಂಡಿತ ಇರುತ್ತೆ, ಸಣ್ಣ ಆಗಬೇಕು, ನಾವು ಸಣ್ಣಕ್ಕಿರಬೇಕಪ್ಪ ಅಂತ ಹೇಳಿ. ನೀವು ನಂಬಲ್ಲ, ರೈತರ ಮನೆಗಳಲ್ಲಿ ಹೆಂಗಸ್ರುಗಳು ಕೆಲಸ ಮಾಡ್ತಾರೆ, ಹೊಲದಲ್ಲಿ ಮನೆಯಲ್ಲೆಲ್ಲ ಕೆಲಸ ಮಾಡ್ತಾರೆ, ಅವ್ರು ಸಣ್ಣಕ್ಕೆ ಇದ್ದಾರೆ. ಕೆಲವು ಬಾರಿ ಹೇಳ್ತಾರೆ ಊರ ಕಡೆ ಹೋದಾಗ, ಸಣ್ಣಕ್ಕೆ ನೀವೆಲ್ಲ ಜಿಮ್ಗೆ ಹೋಗ್ತೀರಿ, ಎಕ್ಸಸೈಜು ಅಂತ ಮಾಡ್ತೀರಿ, ವಾಕ್ ಅಂತ ಮಾಡ್ತೀರಿ, ಅದೆಲ್ಲ ಮಾಡಬೇಡಿ, ಬನ್ನಿ ನಮ್ಮ ಮನೆ ಮೂರು ತಿಂಗಳು ಇರಿ, ಹೊಲದ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀವಿ, ಸಣ್ಣಾಗಿ ನಿಮ್ಮ ಮನೆಗೆ ಹೋಗೋರಂತೆ ಅಂತ ಹೇಳಿ ರೇಗಿಸ್ತಿದ್ರು ನನಗೆ. ಸತ್ಯ, ನಮ್ಗಳಿಗೆ ಕೆಲಸ ಅಂತ ಆ್ಯಕ್ಟಿವ್ ಆಗಿರುವಂಥ ಕೆಲಸಗಳಿಲ್ಲ. ಪಾತ್ರೆ ತೊಳೆಯೋಕ್ಕೆ, ಮನೆ ಒರೆಸೋಕ್ಕೆ, ಇನ್ನು ಬಟ್ಟೆ ಒಗೆಯೋಕ್ಕಂತೂ ವಾಷಿಂಗ್ ಮಿಷಿನು, ಇದೆಲ್ಲ ನಾವು ಬೇರೆಯವ್ರಿಗೆ ನಾವು ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಇನ್ನು ನಿಂತ್ಕೊಂಡು ಒಂದಿಷ್ಟು ತಿಂಡಿ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಪ್ಲೇಟ್ಗಳಿಗೆ ಬಡಿಸ್ತೀವಿ, ಕೊಡ್ತೀವಿ. ಆನಂತರ ಕೂತ್ಕೊಂಡೇ ಟೈಮ್ ಪಾಸ್ ಮಾಡ್ತೀವಿ. ಸೋಷಿಯಲ್ ಮೀಡಿಯಾಗೆ ನಾವು ಅಷ್ಟೊಂದು ಅಟ್ಯಾಚ್ಮೆಂಟ್ ಆಗಿದ್ದೀವಿ. ಕೈಲಿ ಮೊಬೈಲ್ ಇಟ್ಕೊಂಡ್ರೆ, ಇನ್ಸ್ಟಾಗ್ರಾಮ್ಗೆ ಹೋದರೆ, ಯೂಟ್ಯೂಬ್ಗೆ ಹೋದರೆ ವೀಡಿಯೋಗಳನ್ನ ನೋಡ್ಕೊಂಡು ಕೂತ್ಕೊಳ್ತೀವಿ. ಇಲ್ಲೇ ನಾವು ತಪ್ಪು ಮಾಡ್ತಾ ಇರೋದು. ಇನ್ನೆಲ್ಲಿ ನಾವು ಆ್ಯಕ್ಟಿವೇ ಇಲ್ಲ ಅಂದಾಗ ನಮ್ಮ ದೇಹದ ತೂಕ ಹೇಗೆ ಕಂಟ್ರೋಲಿಗೆ ಬರುತ್ತಲ್ವ? ಇವೆಲ್ಲ ತಪ್ಪು ಮಾಡಿಕೊಂಡು ಅತಿಯಾಗಿ ನಾವು ದಪ್ಪ ಆದಮೇಲೆ ಯೋಚನೆ ಮಾಡ್ತೀವಿ ಸಣ್ಣ ಆಗಬೇಕಪ್ಪ ಅಂತ ಹೇಳಿ. ಈಗಂತೂ ಹೆಲ್ತಿ ಡ್ರಿಂಕ್ಸ್ ಅಂತ ಹೇಳಿ ಹರ್ಬಲ್ ಡ್ರಿಂಕ್ಸ್ಗಳು, ಅದು ಇದು ವೆಯ್ಟ್ ಲಾಸ್ಗೆ ಸಪ್ಲಿಮೆಂಟು, ಮಾತ್ರೆಗಳು ಇವೆಲ್ಲ ಮಾರ್ಕೆಟಿಗೆ ಬಂದುಬಿಟ್ಟಿದೆ. ಖಂಡಿತ ಅಂಥವುಗಳಿಗೆ ಯಾವುದಕ್ಕೂ ಹೋಗಬೇಡಿ.
ಆಯಿತಾ? ಯಾಕೆ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತು ಅಂತಂದರೆ, ನನ್ನ ಫ್ರೆಂಡ್ ಒಬ್ಬರು, ನಾನು ನಾನು ಊಟ ಎಲ್ಲ ಕಡಿಮೆನೇ ತಿಂತೀನಿ ಅಂತ ಏನೂ ತಿನ್ನಲ್ಲ, ಇಲ್ಲ ನಾನು ನಾನು ಒಂದು ಹಳೆ ಫೋಟೋ ಹಾಕಿದ್ದೀನಿ, ನಂದು ಎಂಗೇಜ್ಮೆಂಟ್ ಫೋಟೋ, ಮದುವೆ ಎಂಗೇಜ್ಮೆಂಟ್ ಆದಮೇಲೆ ಕೆಲವು ಫೋಟೋಗಳನ್ನ ಹಾಕಿದಾಗ ಇನ್ನು ನಾವು ಆ ಥರ ಆಗೋಕ್ಕಾಗುತ್ತಾ, ಇಲ್ಲ ನಾನು ಸಣ್ಣ ಆಗ್ತೀನಿ ಅಂದರೆ ಆಕೆ ನಂಗೊಂದು ಚಾಲೇಂಜ್ ಮಾಡಿದ್ಲು. ಖಂಡಿತ ನಾನು ಸಣ್ಣ ಆಗೋಕ್ಕಾಗಲ್ಲ, ಇನ್ನು ಏನು ಮಾಡಿದ್ರು ಆಗಲ್ಲ ಅಂತ ಕೂಡ ಹೇಳಿರುವಂಥ ಮಾತಿಗೆ ನಾನು ಇವತ್ತು ಒಂದು ಚಾಲೇಂಜ್ ಮಾಡಿದ್ದೀನಿ. ಅವಳು ಆಕೆ ಹತ್ರನೂ ಮಾಡಿದ್ದೀನಿ. ಒಂದು ತಿಂಗಳಿಗೆ ಸಣ್ಣ ಆಗ್ಬಿಡ್ತೀನಿ ಅಂತ ಹೇಳಿಲ್ಲ ನಾನು, ಆರು ತಿಂಗಳು ವರ್ಷ ಸಮಯ ಕೊಡು, ಖಂಡಿತ ನಾನು ವೆಯ್ಟ್ ಲಾಸ್ ಮಾಡೇ ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿದ್ದೀನಿ. ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಾನು ಈ ಲಾಕ್ ಚಾನಲಲ್ಲಿ ನನ್ನ ವೆಯ್ಟ್ ಲಾಸ್ ಒಂದು ಚಾಲೆಂಜು ವೀಡಿಯೋಗಳನ್ನ ತೊಗೊಂಬರ್ತೀನಿ. ಅಂದರೆ ಪ್ರತಿದಿನ ನನ್ನ ರೊಟೀನಲ್ಲಿ ನಾನು ತಿನ್ನುವಂಥ ಫುಡ್ಡು ಏನು, ಬೆಳಗಿನ ತಿಂಡಿ ಆಗಲಿ, ಮಧ್ಯಾಹ್ನದ ಊಟ ಆಗಲಿ, ಸಂಜೆ ಸ್ನ್ಯಾಕ್ಸ್ ಆಗಲಿ, ರಾತ್ರಿ ಊಟ ಆಗಲಿ, ಯಾವ ರೀತಿ ನಾನು ಮಾರ್ಪಾಡು ಮಾಡ್ಕೊಳ್ತೀನಿ, ಮನೆ ಊಟ ತಿಂದ್ಕೊಂಡು ನಾವು ಸಣ್ಣ ಆಗಬಹುದಾ? ಅದಕ್ಕೆ ದೃಢ ಸಂಕಲ್ಪ ಬೇಕು. ಒಂದು ಸಂಕಲ್ಪ ಇಟ್ಕೊಂಡ್ರೆ, ನಾನು ಆಕೆಗೆ ಹೇಳಿದ್ದೀನಿ, ನನ್ನ ಹತ್ರ ಚಾಲೆಂಜ್ ಮಾಡ್ತಾ ಇದೀಯಾ ನೋಡು, ನೀನು ನೋಡು, ಆಮೇಲೆ ಇದು ಚಾಲೆಂಜಾಗೇ ತೊಗೊಳ್ತಾ ಇದ್ದೀನಿ, ತುಂಬ ಸೀರಿಯಸ್ಸಾಗಿ ತೊಗೊಳ್ತಾ ಇದ್ದೀನಿ, ನನಗೆ ಆರು ತಿಂಗಳು ವರ್ಷ ಸಮಯ ಕೊಡು, ಇದನ್ನು ನೋಡು, ನನಗೇನು ಕೊಡ್ತೀಯ ಮೇಲೆ ಚಾಲೆಂಜ್ಗೆ ನೀನು ಡಿಸೈಡ್ ಮಾಡು ಅಂತ ಕೂಡ ಹೇಳಿದ್ದೀನಿ ಹೀಗೆ. ಆದ್ದರಿಂದ ನಾನು ನಿನ್ನೆ ಗ್ರೂಪಲ್ಲೂ ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಖಂಡಿತ ವಿಡಿಯೋ ಹಾಕಿ ಅಕ್ಕ, ನಿಮ್ಮ ಜೊತೆ ನಾವು ಕೂಡ ಮಾಡಬೇಕು, ನೀವು ಯಾವ ರೀತಿ ಮಾಡ್ತೀರಾ ಅಂತ ಕೂಡ ಕೇಳ್ತಾಯಿದ್ರು. ಈಗಂತೂ ಸೋಷಿಯಲ್ ಮೀಡಿಯಾಗಳಲ್ಲಿ ವೆಯ್ಟ್ ಲಾಸ್ಗೆ ಪೌಡ್ರುಗಳು, ಡ್ರಿಂಕ್ಸ್ಗಳು ಇವೆಲ್ಲ ಬಂದಿದೆ. ಕೋಚಿಂಗ್ ತೊಗೊಳ್ತೀನಿ ಅಂತ ಹೇಳಿದ್ರಂತೂ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೇಳ್ತಿದ್ದಾರೆ ಅವ್ರು ಕೊಡೋ ಡಯಟ್ ಚಾರ್ಟ್ಗೆ. ಎಲ್ಲರೂ ಕೂಡ ಅದನ್ನು ಮಾಡೋದಕ್ಕಾಗಲ್ಲ. ತಿಳ್ಕೊಳ್ಳೋಣ, ವಿಷಯ ತಿಳ್ಕೊಂಡು ಮನಸ್ಸಿಟ್ಟು ನಾವು ನಮ್ಮ ಮನೆಯಲ್ಲಿರುವಂಥ ಊಟ ತಿಂಡಿನ ಜೊತೆಗೆ ಬಹಳ ಮುಖ್ಯವಾಗಿ ನಾವು ನಮ್ಮ ದೇಹಕ್ಕೆ ಪ್ರೋಟೀನ್ ಕೊಡಬೇಕು. ಪ್ರೋಟೀನ್ ಕೊಡ್ತಾ ಇಲ್ಲ ನಾವು, ನಾವು ನಮ್ಮ ಬಾಯಿ ರುಚಿಗೆ ಊಟಗಳನ್ನ ತಿಂತಾ ಇದ್ದೀವಿ, ಅದಕ್ಕೆ ಹಸು ಜಾಸ್ತಿ ಆಗ್ತಾ ಇರೋದು. ಪ್ರೋಟೀನ್ ಕೊಟ್ಟಾಗ ನಮ್ಗೆ ಹಸು ಕಡಿಮೆ ಇರುತ್ತೆ. ಈಗ ನಾವು ಬಾಯಿ ರುಚಿಗೆ ಬಜ್ಜಿ, ಬೋಂಡ, ಪಿಜ್ಜಾ, ಬರ್ಗರ್ ಅಂತ ತಿಂತಾ ಇರೋದು ನಮ್ಮ ಬಾಯಿ ರುಚಿಗೆ, ನಮ್ಮ ದೇಹಕ್ಕೆ ಬೇಡ ಅದು. ಅವೆಲ್ಲ ತಿಂದರೂ ಕೂಡ ಹಸುಗೆ ನಾವು ತಿಂತಾ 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 ಹೌದು ಕೊಲೆಸ್ಟ್ರಾಗಿ ಕೊಲೆಸ್ಟ್ರಾಲ್ ಆಗಿ ನಮ್ಮ ಬಾಡಿಲಿ ಕೂತ್ಕೊಳ್ತಾ ಇದೆ, ಬೊಜ್ಜು ಕೂತ್ಕೊಳ್ತಾ ಇದೆ. ಅದನ್ನು ನಾವು ಒಂದು ಒಳ್ಳೆಯ ಪ್ರೋಟೀನ್ ಭರಿತ ಊಟನ ನಾವು ತಿಂದಾಗ ನಮ್ಮ ಪ್ಲೇಟಲ್ಲಿ ಕಾರ್ಬ್ ಅಂದರೆ ಅನ್ನ, ಚಪಾತಿ, ಮುದ್ದೆ ಒಂದು ಭಾಗ ಇದ್ದರೆ ಮೂರು ಭಾಗ ತರಕಾರಿ, ಸೊಪ್ಪು, ಕಾಳುಗಳನ್ನ ನಾವು ತಿಂತಾ ಬರ್ತಾ ಇದ್ದರೆ ನಮ್ಮ ದೇಹ ತನ್ ತಾನೇ ಕರಗುತ್ತೆ ಅನ್ನೋದು ನನ್ನ ಒಂದು ಸಿದ್ಧಾಂತನ ನಾನು ತಗೊಂಡಿದ್ದೀನಿ. ಇವಾಗ ಅದನ್ನು ಮಾಡೇ ಮಾಡ್ತೀನಿ.
ವಿಡಿಯೋ ಮೂಲಕ ನಿಮಗೆ ತೋರಿಸುವಂಥದ್ದನ್ನು ಖಂಡಿತ ಮಾಡ್ತೀನಿ. ನಿಮ್ಮೆಲ್ಲರ ಸಲಹೆನೂ ಕೂಡ ನನಗೆ ಬಹಳ ಮುಖ್ಯ. ಕಮೆಂಟನ್ನು ಮಾಡಿ, ನೀವು ಯಾವ ರೀತಿ ಸಲಹೆ ಕೊಡ್ತೀರಾ. ನಾನು ಯಾವುದೇ ಕೋಚ್ ಆಗಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಾಗಲಿ ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲಿ ನೋಡಿಕೊಂಡಾಗಲಿ ಅವ್ರು ಕೊಡುವಂಥ ಡಯಟ್ ಚಾರ್ಟ್ನ ತಗೊಳ್ತಾ ಇಲ್ಲ ನಾನು. ನನ್ನ ಸ್ವಂತಿಕೆಯಿಂದ ನಮ್ಮ ಮನೆಯಲ್ಲಿ ನಾನು ನಿಜವಾಗ್ಲೂ ನಾನು ಕೂಡ ಬೆಂಗಳೂರಲ್ಲಿದ್ದಷ್ಟು ವರ್ಷ ನಾನು ನನ್ನದೇ ಆದ ಒಂದು ಡಯಟ್ ಫಾಲೋ ಮಾಡ್ಕೊಂಡು ಬಂದು ತುಂಬ ಆ್ಯಕ್ಟಿವ್ ಆಗಿದ್ದೆ. ಸ್ಕಿನ್ ಅಂತೂ ಫೇಸಲ್ಲಂತೂ ತುಂಬಾ ಚೆನ್ನಾಗಿತ್ತು, ತೂಕ ತುಂಬ ಕಂಟ್ರೋಲಲ್ಲಿತ್ತು. ಯಾವಾಗ ನಾನು ಆ್ಯಕ್ಟಿವಿಂದ ಒಂಥರ ಲೇಸಿ ಆದ್ನೋ ತಂತಾನೆ ಎಲ್ಲ ಎಫೆಕ್ಟ್ ಆಗೋಕ್ಕೆ ಶುರುವಾಯಿತು. ಡಾಕ್ಟ್ರು ಕೂಡ ಅಂದರು ನನಗೆ ಕಾಲುಗಳು ನೋವಿದೆ, ಸೊಂಟ ನೋವು ಬರುತ್ತೆ, ಕಾಲುಗಳು ನೋವು ಬರುತ್ತೆ. ಡಾಕ್ಟ್ರು ಹೇಳಿದ್ರು ವಯಸ್ಸು ಚಿಕ್ಕದಿದೆ, ಆದಷ್ಟು ಬೇಗ ತೂಕ ಇಳಿಸ್ಕೊಳ್ಳಿ, ಇದಕ್ಕೆಲ್ಲ ರಾಮಬಾಣ, ನಿಮ್ಮ ನೋವುಗಳಿಗೆ ರಾಮಬಾಣ ನೀವು ತೂಕ ಇಳಿಸ್ಕೊಳ್ಳುವಂಥದ್ದು. ಪ್ರಯತ್ನ ಪಡಿ. ಈ ಒಂದು ತಿಂಗಳಲ್ಲಿ ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋದು ಕನಸು. ಆರು ತಿಂಗಳು ವರ್ಷ ತಗೊಂಡು ನೀವು ಏನನ್ನು ತಿನ್ನಬೇಕು ನಿಮ್ಮ ದೇಹಕ್ಕೆ, ನೀವು ಈಗ ಎಚ್ಚೆತ್ಕೊಂಡಿಲ್ಲ ಅಂದರೆ ಬಹಳ ಕಷ್ಟ ಆಗುತ್ತೆ. ನೋವುಗಳು ನೋವು ನೋವು ಅಂತ ನಾವು ಡಾಕ್ಟ್ರಿಗೆ ಹತ್ರ ಹೋಗ್ತೀವಿ, ವಾರಕ್ಕೊಂದ್ಸಲನೋ ಇಲ್ಲ ಒಂದು ಮೂರು ದಿನಕ್ಕೊಂದ್ಸಲ ಹೋದರೂ ಕೂಡ ಪೇನ್ ಕಿಲ್ಲರ್ ಇವನ್ನೆಲ್ಲ ತಿಂತಾ ಹೋಗ್ತಾಯಿದ್ದೀವಿ, ವಿಷನ ತಗೊಳ್ತಾ ಇದ್ದೀವಿ. ಕ್ಷಣಿಕವಾಗಿ ಆ ನೋವನ್ನ ಕಡಿಮೆ ಮಾಡ್ಕೊಳ್ಳೋಕ್ಕಷ್ಟೇ, ಶಾಶ್ವತವಾಗಿ ಮಾಡ್ಕೊಳ್ತಾ ಇಲ್ಲ. ಏನೋ ಕಿಡ್ನಿ ಫೇಲ್ಯೂರ್ ಆಯಿತು ಅಂತಂದರೆ ಇಡೀ ನಮ್ಮ ನಮ್ಮ ಆಯಸ್ಸನ್ನು ಹಾಸ್ಪಿಟ್ಲಲ್ಲೇ ಕಳಿಬೇಕಾಗ್ತದೆ ನಾವು. ಅದನ್ನು ಎಚ್ಚೆತ್ಕೊಂಡು ನಾವು ನಮ್ಮ ದೇಹನ ಒಂದು ಕಂಟ್ರೋಲ್ಗೆ ತಗೋಬೇಕು ಅಂದರೆ ಈಗಲಾದರೂ ಬುದ್ಧಿ ಬಂತು ಅಂತ ಅಂದ್ಕೊಂಡು ಒಂದು ಚಾಲೆಂಜ್ ತಗೊಂಡಿದ್ದೀನಿ. ನನ್ನ ರಾಯರು ಆಕೆ ಕೈಲಿ ಹೇಳಿಸಿರ್ಬೇಕು ನೀನು ಸಣ್ಣ ಆಗು ಅನ್ನೋ ಥರ. ನಮ್ಮ ತಂದೆಗೂ ಕೂಡ ನಾನು ದಪ್ಪ ಆದರೆ ಅಪ್ಪ ನನಗೆ ಅವಾಗಲೇ ಹೇಳ್ತಿದ್ರು, ಐದು ಹತ್ತು ವರ್ಷ ಒಂದು ಐದು ಎಂಟು ವರ್ಷದಿಂದನೇ ನನ್ನ ತಂಗಿರಿಗಿಂತ ನನಗೆ ಅಪ್ಪ ಕಾಳಜಿ ಮಾಡ್ತಿದ್ರು ತುಂಬ. ಏಕೆಂದರೆ ನಾನು ಸ್ವಲ್ಪ ರಾಜಕೀಯದಲ್ಲಿ ಇದ್ದಿದ್ದರಿಂದ ಹೊರಗಡೆ ನೀನು ಆ್ಯಕ್ಟಿವ್ ಆಗಿರಬೇಕು ಮಗಳೇ, ನೀನು ಆ್ಯಕ್ಟಿವ್ ಆಗಿದ್ದ ಇರಬೇಕು ಅಂದರೆ ನೀನು ಫಿಟ್ ಆಗಿರಬೇಕು ಅಂತ ಹೇಳಿ ಅಪ್ಪನ ಕನಸು. ಈ ರೀತಿ ಇದ್ದಿದ್ದರಿಂದ ಬಜ್ಜಿ ಬೋಂಡ ಮನೇಲಿ ವಡೆ ಏನಾದ್ರು ಮಾಡಿದ್ರು ಕೂಡ ಎಲ್ಲರೂ ತಿಂತಾಯಿದ್ರೆ ನನ್ನ ಕಡೆ ಕಣ್ಣು ಅಪ್ಪನಿಗೆ, ನೀನು ತಿನ್ನಬೇಡ, ಒಂದು ತಿನ್ನು, ಎರಡು ತಿನ್ನು, ಈ ರೀತಿ ಕಣ್ಣಾಕ್ತಿದ್ರು ಅಪ್ಪ. ಈಗ ಅಪ್ಪ ಹೋದ್ಮೇಲೆ ಆ ನೋವಿನ ಒಂದು ಡಿಪ್ರೆಷನಲ್ಲಿ ನಾನು ದಪ್ಪ ಆದೆ. ಊಟ ತಿಂಡಿ ತಿಂದು ಜಂಕ್ ಫುಡ್ ತಿಂದು ದಪ್ಪ ಆದೆ ಅನ್ನೋದಕ್ಕಿಂತ ಸುಮಾರು ನಾಲ್ಕು ವರ್ಷದ ಹಿಂದೆ ನಾನು ತುಂಬ ಡಿಪ್ರೆಷನ್ಗೆ ಹೋಗಿದ್ದೆ, ಹೇಳ್ಕೊಂಡಿದ್ದೀನಿ ತುಂಬ ಬಾರಿ. ಆ ನೋ ಡಿಪ್ರೆಷನ್ಗೆ ಹೋದರೂ ಕೂಡ ದೇಹದಲ್ಲಿ ಒತ್ತಡ ಜಾಸ್ತಿ ಆದಾಗಲೂ ಕೂಡ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಥೈರಾಯ್ಡ್ ಬೇರೆ ಇದೆಯಲ್ವಾ, ಆ ಒಂದು ಇಂಬ್ಯಾಲೆನ್ಸಿಂದ ನಾನು ತೂಕ ಹೆಚ್ಚುತ್ತಾ ಹೋದೆ. ಅದನ್ನು ನಾನು ಯಾವತ್ತೂ ವೀಕ್ನೆಸ್ಸಾಗಿ ತಗೋ ವೀಕ್ನೆಸ್ಸಾಗಿ ತಗೊಂಡಿಲ್ಲ ನಾನು. ಆದರೆ ಆರೋಗ್ಯದ ದೃಷ್ಟಿಯಿಂದ ಈಗ ನನ್ನ ಸ್ನೇಹಿತೆಯ ಒಂದು ಚಾಲೆಂಜನ್ನು ತಗೊಂಡಿದ್ದೀನಿ. ನೋಡೋಣ ಹೇಗೆ ಸಣ್ಣ ಆಗ್ತೀನಿ, ಏನನ್ನು ತಿನ್ಬೋದು, ಏನನ್ನು ತಿಂತೀನಿ, ಅದನ್ನು ಅದನ್ನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತಾ ಹೋಗ್ತೀನಿ. ನೀವು ಸಲಹೆ ಕೊಡಿ, ಖಂಡಿತ ಅದನ್ನು ತಗೊಳ್ತೀನಿ. ನೋಡೋಣ. ನಾನು ವಿಡಿಯೋ ಮುಂದೆ ನಾನು ಫೇಸ್ಗೆ ವಿಡಿಯೋ ಮಾಡ್ತಾ ಇರೋದು, ಅವತ್ತಿಂದ ಇವತ್ತವರೆಗೂ ಕೂಡ ಫೇಸ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ನಾನು ಕಾ ನನ್ನ ನಾನು ಹೇಗಿದ್ದೀನಿ ನಿಮ್ಗೆ ಕಾಣಿಸ್ತಾ ಇರುತ್ತೆ.
ನೀವು ನನಗೆ ಸಲಹೆ ಕೊಡಿ, ಖಂಡಿತ ಒಂದು ಹೆಮ್ಮೆ ಪಡ್ತೀನಿ. ಯಾರೂ ಕೆಟ್ಟದಾಗಿ ನನ್ನ ಜೊತೆ ನನಗೆ ಇಲ್ಲಿವರೆಗೂ ಕೆಟ್ಟ ಕಮೆಂಟ್ಗಳನ್ನ ನಾನು ನೋಡೇ ಇಲ್ಲ. ಗೌರವವಾಗಿ ನಾವು ವಿಡಿಯೋ ಮಾಡ್ತೀವಿ ಅಂದಾಗ ನೀವು ನನ್ನನ್ನು ಪ್ರೀತಿಸ್ತೀರಾ ನನಗೆ ಗೊತ್ತಿದೆ. ನಿಮ್ಮ ಸಲಹೆನೂ ಕೂಡ, ನಿಮ್ಮ ಪ್ರೀತಿಯ ಕಾಳಜಿನೂ ಕೂಡ ನನಗೆ ಬಹಳ ಬಹಳ ಮುಖ್ಯ ಅಂತ ಭಾವಿಸ್ತೀನಿ ನಾನು. ಆಯಿತಾ? ಬುಧವಾರದಿಂದ ಮಾಡಬೇಕು, ಬುಧವಾರದಿಂದ ವಿಡಿಯೋ ಅಪ್ಲೋಡ್ ಮಾಡ್ತಾ ಮಾಡಲಿಕ್ಕೆ ಶುರು ಮಾಡ್ತೀನಿ. ನಾಳೆ ಮಂಗಳವಾರ ಒಂದು ದೇವಸ್ಥಾನಕ್ಕೆ ಹೋಗೋದಿದೆ, ಹೋಗಿ ಬರ್ತೀನಿ. ಹೋಗಿ ಬಂದು ಬುಧವಾರದಿಂದ ಬುಧವಾರದಿಂದ ನಾನು ಡಯಟ್ ಶುರು ಮಾಡ್ತೀನಿ. ಗುರುವಾರದಿಂದ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಆಯಿತಾ? ನೋಡೋಣ ಚಾಲೆಂಜು, ನಾನು ಸೋಲ್ತೀನ ಗೆಲ್ತೀನ. ಒಂದು ಇಪ್ಪತ್ತೊಂದು ದಿನ ಚಾಲೆಂಜ್ ತಗೊಳ್ತೀನಿ. ಇಪ್ಪತ್ತೊಂದು ದಿನ ಚಾಲೆಂಜ್ ತಗೊಂಡು ಎಷ್ಟು ವೆಯ್ಟ್ ಲಾಸ್ ಆದೆ ಅನ್ನೋದನ್ನು ತೋರಿಸಿ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಆಯಿತಾ? ಈ ಒಂದು ನನ್ನ ಒಂದು ಚಾಲೆಂಜ್ಗೆ ನೀವು ನನಗೆ ಏನು ಹೇಳ್ತೀರಾ, ನೀವೆಷ್ಟು ಜನ ಸಪೋರ್ಟ್ ಮಾಡ್ತೀರಾ ನೋಡೋಣ. ಇವತ್ತು ಇದೊಂದು ಮಾತುಕತೆಗೋಸ್ಕರ ನಿಮ್ಮ ಮುಂದೆ ಬಂದೆ. ಬರಲಾ? ಮುಂದಿನ ಲಾಗೊಂದಿಗೆ ಬರ್ತೀನಿ. ನಾಳೆ ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನು ಕೂಡ ತೊಗೊಂಬರ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ವಿಡಿಯೋ ಮೂಲಕನೇ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಬರಲಾ? ಬಾಯ್.